ಜನ ಇವಾಗ ನಾನು ಹೇಳಿದ್ನಲ್ಲ, ಸೋಷಿಯಲ್ ಮೀಡಿಯಾ ಬಂದ್ಬಿಟ್ಟು ಎಲ್ಲರೂ ಎಲ್ಲ ಪ್ರತಿಭೆನೂ ಇವಾಗ ಅವರು ನಿರ್ದೇಶಿಸ್ಬೋದು. ಯಾವುದೋ ಒಂದು ದೊಡ್ಡ ಅವಕಾಶಕ್ಕೆ ದೊಡ್ಡ ಬ್ಯಾನರ್ಗೆ ಕಾಯಬೇಕು, ಆ ಥರ ಏನೂ ಇಲ್ಲ. ಇವಾಗ ನಿಮ್ಮ ಹತ್ರ ಟ್ಯಾಲೆಂಟ್ ಇದೆಯಾ, ನೀವೊಂದು ಯಾವುದೋ ಒಂದು ವೀಡಿಯೋ ಮಾಡಿ ಇನ್ಸ್ಟಾಲ್ ಹಾಕಿದ್ರು ಕೂಡ ಜನ ನಿಮ್ಮನ್ನು ಖಂಡಿತವಾಗ್ಲೂ ಕಂಡು ಹಿಡಿತಾರೆ ಅಂತ ನನಗೆ ಈಗಲೂ ಜ್ಞಾಪಕ ಬರೋದು ಏನು ಗೊತ್ತಾ, ಯಾವ ಥರ ಬೆನ್ ಸ್ಟೋಕ್ಸ್ ಹೇಳ್ತಾರೆ, ಶೋಯಬ್ ಅಂತ ಆಫ್ ಸ್ಪಿನ್ನರ್ನ ಅವರು ಫಸ್ಟ್ ಕ್ಲಾಸ್ ಕ್ರಿಕೆಟ್ ಆಡೋಕ್ಕೆ ಮುಂಚೆನೇ ಅವ್ರದ್ದು ಜಸ್ಟು ಒಂದು ಕ್ಲಿಪ್ ಯಾವುದೋ ಟ್ವಿಟ್ಟರಲ್ಲಿ ವೀಡಿಯೋನ ನೋಡ್ಬಿಟ್ಟು ಅವ್ರನ್ನ ಸೆಲೆಕ್ಟ್ ಮಾಡಿದ್ದು.
ಜಸ್ಟ್ ಇವಾಗ 10 ಸೆಕೆಂಡ್.
ಆ ಥರ ಇಲ್ಲಿ ಹೊಸ ಹೊಸ ಪ್ರತಿಭೆಗಳಿಗೆ ಒಂಥರ ಹೇಳಿ ಮಾಡ್ಕೊತಂಥ ಮಂಚ ಯಾವುದು ಅಂದರೆ ಅದು ಸೋಷಿಯಲ್ ಮೀಡಿಯಾ. ಹಾಗಾಗಿ ಬೇಜಾನ್ ಹೊಸ ಪ್ರತಿಭೆ ನೋಡ್ತಾ ಇದ್ದೀವಿ. ಈ ಪಿಕ್ಚರಲ್ಲೂ ನೀವು ನೋಡ್ಬೋದು ಹೊಸ ಹೊಸ ಪ್ರತಿಭೆಗಳು.
ಸರ್, ಈಗ ಹೊಸ ಪ್ರತಿಭೆಗಳು ಅಂತ ಹೇಳಿದ್ರಿ, IPL ಕೂಡ ನಮ್ಮ RCBಲಿ ಹೊಸ ಪ್ರತಿಭೆಗಳಿಗೆ ಅವಕಾಶ ಎಲ್ಲೋ ಕಮ್ಮಿ ಸಿಗ್ತಾ ಇದೆ ಅಂತ ಅನಿಸ್ತಾ ಇದೆ. ಸೊ ಹೇಗನ್ಸುತ್ತೆ, ಏನು ಹೇಳ್ತೀರಾ ಸರ್ ಅದ್ರ ಬಗ್ಗೆ?
Sir, RCB last season ಯಾವನೂ ಎಕ್ಸ್ಪೆಕ್ಟ್ ಮಾಡಲಿಲ್ಲ, ಅಲ್ಲಿಂದ ಪ್ಲೇ ಆಫ್ಸ್ಗೆ ಎಂಟ್ರಿ ಆಗಿದ್ದು ಒಂದು ಹೇಳಿದ್ರೆ, ಅದಾದಮೇಲಿಂದ ಆಬ್ವಿಯಸ್ಲಿ ಒಂದು ಸ್ವಲ್ಪ ಏನು ಹೇಳ್ತೀರಾ, ಪ್ಲೇ ಆಫ್ಸಿಗೆ ಬಂದಮೇಲೆ ಒಂದು ಸ್ವಲ್ಪ ಸುಸ್ತಾದರು ಅಥವಾ ಆ ಒಂದು ರನ್ನ ಮೇಂಟೈನ್ ಮಾಡೋಕ್ಕಾಗಿಲ್ಲ ಅಂತ ಹೇಳ್ಬೋದು. ಬಟ್ ಅಗೈನ್ ಈ ಸತಿ ಬಿಗ್ ಆಕ್ಷನ್ ಬರುತ್ತೆ, ಹಾಗಾಗಿ ರಜತ್ ಪಟಿದಾರ್ ಒಬ್ಬ ಯಂಗ್ಸ್ಟರ್ ಅವ್ರನ್ನ ಇಟ್ಕೊಂಡೇ ಇಟ್ಕೊಳ್ತಾರೆ RCB ಅಂತ ನಂಗೆ ಭರವಸೆ ಇದೆ. ವಿರಾಟ್ ಕೊಹ್ಲಿನಂತೂ ನೀವು ಬಿಡೋಕ್ಕಾಗೋದೇ ಇಲ್ಲ. ಅದಾದಮೇಲೆ ಸಿರಾಜು ನನ್ನ ಪ್ರಕಾರ ಒಂಥರ ಏನು ಹೇಳ್ತೀರಾ, ಈ ವ್ಯಕ್ತಿ ಈ ಟೀಮ್ನ ಬೆನ್ನೆಲುಬಾಗಿರ್ಬೋದು, ಇವ್ರನ್ನ ಬಿಡೋಂಗಿಲ್ಲ ಅಂತ ನಂಗೆ ಅನಿಸ್ತಾ ಇದೆ. ಹಾಗಾಗಿ ಈ ಮೂರು ಜನ ಇರಬೇಕು RCB ಕಡೆ, ಆಮೇಲೆ ಒಂದು ಹೊಸ ತಂಡನ ಕಟ್ಟಬೇಕಾಗತ್ತೆ ಈ ಮೂರು ಜನಕ್ಕೆ ಸುತ್ತ ಅಂತ ಅನಿಸ್ತಾ ಇದೆ.
ಸರ್, KL Rahul ಅವರು RCBಗೆ ಬರ್ತಾ ಇದ್ದಾರೆ ಅನ್ನುವಂಥ ಒಂದು ನ್ಯೂಸ್ ಇದೆ, ಏನು ಹೇಳ್ತೀರಾ ಸರ್ ಇದ್ರ ಬಗ್ಗೆ?
ಬಂದರೆ ಮಾತ್ರ ಬೊಂಬಾಟ್ ಅಂತ ಹೇಳ್ತೀನಿ. ಯಾಕೆ ಗೊತ್ತಾ, ಒಂದು ನಮಗೆ ಒಬ್ಬ ಇಂಡಿಯನ್ ಪ್ಲೇಯರ್ ಬೇಕು ಟಾಪ್ ಆಫ್ the ಆರ್ಡ್ರಲ್ಲಿ, ಎರಡನೇದು ಒಬ್ಬ ಇಂಡಿಯನ್ ಕ್ಯಾಪ್ಟನ್ ಕೂಡ ಬೇಕು. ಫ್ಯಾಫ್ ಡುಪ್ಲೆಸಿ ನಿಮ್ಗೆ ಜ್ಞಾಪಕ ಇದ್ದರೆ ಲಾಸ್ಟ್ ಇಯರೇ ಆಲ್ರೆಡಿ ಅವ್ರಿಗೆ ಏಜ್ ಆಗಿದೆ ಅಂತ ನಾವು ಮಾತಾಡ್ತಾ ಇದ್ವಿ. ಈ ಸತಿ ನಡೆಯೋದು ಮೇಗಾ ಆಕ್ಷನ್. ಸೊ ಇನ್ನೂ 3 ಇಯರ್ಸ್ ಇದೆ ಅನ್ನುವಾಗ ಒಬ್ಬ ನಮಗೆ ಪ್ಲೇಯರು 3 ವರ್ಷ ಲೀಡ್ ಮಾಡೋ ತಾಕತ್ತಿರುವಂಥ ಪ್ಲೇಯರು, ಆಮೇಲೆ ನಮ್ಮ ಕನ್ನಡಿಗ ಯಾವ ಥರ ಕನೆಕ್ಟ್ ಇರುತ್ತೆ, ಇದು ನನ್ನ ಪ್ರಕಾರ ಡ್ರೀಮ್ ಕಮ್ ಟ್ರೂ ಆಗುತ್ತೆ. RCBಗೆ ಏನಾದ್ರು ಅವ್ರು ಸೆಲೆಕ್ಟ್ ಆಗಿ ಕ್ಯಾಪ್ಟನ್ ಆದರು ಅಂದರೆ RCB ಫ್ಯಾನ್ಗೆ ಖುಷಿಗೆ ಎಣೆನೇ ಇಲ್ಲ ಅಂತ ಹೇಳ್ತೀನಿ ನಾನು.
ಸರ್, ಈಗ ಧೋನಿ ಅವರ ಒಂದು ಲಾಸ್ಟ್ IPL last ಅಂತ ಹೇಳ್ತಾ ಇದ್ರು, ರಿಟೈರ್ಮೆಂಟ್ ತಗೋತಾರೆ ಅಂತ. ಆದರೆ ಈ IPL ಕೂಡ ಅವ್ರು ಮುಂದುವರಿತಾರೆ ಅಂತ ಕೇಳ್ಪಡ್ತಾ ಇದೆ. ಸೊ ಏನು ಹೇಳ್ತೀರಾ ಸರ್ ಇದ್ರ ಬಗ್ಗೆ?
ಸರ್, ಆ ಡಿಸಿಷನ್ ಅವ್ರಿಗೆ ಬಿಟ್ಟಿದ್ದು. ಬಟ್ ನನಗೇನು ಡೌಟ್ ಇದೆ ಅಂತ ಹೇಳಿದ್ರೆ, ಮೇ ಬಿ ಬೇರೆ ಪಾತ್ರದಲ್ಲೇ CSK ಜೊತೆ ಅಟ್ಯಾಚ್ ಆಗಿರ್ತಾರೆ, ಮೇ ಬಿ ಅವ್ರು ಆಡೋದಿಲ್ಲ. ಯಾಕಂದರೆ ಒಂದು ವರ್ಷ ಅಂದರೆ ಋತುರಾಜ್ ಗಾಯಕ್ವಾಡ್ನ ಮಾತ್ರ ಒಂದು ವರ್ಷ ಹ್ಯಾಂಡ್ ಹೋಲ್ಡ್ ಮಾಡಿದ್ದು ಲಾಸ್ಟ್ ಇಯರ್ ಅನ್ನೋದು ಬಿಟ್ಟರೆ ಇನ್ನು ಧೋನಿ ಆಡೋದು ನನಗಂತೂ ಖಂಡಿತವಾಗ್ಲೂ ಡೌಟ್.
ಸರ್, CSKಗೆ ರಿಷಬ್ ಪಂತ್ ಅವ್ರು ಬರ್ತಾರೆ ಅನ್ನೋದು ಕೂಡ ಮಾಹಿತಿ ಓಡಾಡ್ತಿದೆ. ಅದು ಅವ್ರೇನಾದ್ರೂ ಅಲ್ಗೋದ್ರೆ ಆ ಟೀಮ್ಗೆ ಎಷ್ಟು ಪ್ಲಸ್ ಆಗ್ಬೋದು?
ರಿಷಬ್ ಪಂತ್ ಯಾವ ಟೀಮ್ಗೆ ಹೋದ್ರೂ ಬ್ಲೆಸ್ಸಿಂಗ್ ಇನ್ ಡಿಸ್ಗೈಸ್ ಅಂತಲೇ ಹೇಳ್ತೀನಿ. ಯಾಕಂದರೆ ಆ ಥರ ಒಬ್ಬ ಪ್ಲೇಯರ್ ಯಾರು ಅವ್ರನ್ನ ರೀಡ್ ಮಾಡೋಕ್ಕಾಗಲ್ಲ ಅಥವಾ ನೆಕ್ಸ್ಟ್ ಏನು ಮಾಡ್ತಾರೆ ಅಂತ ಊಹೆ ಕೂಡ ಮಾಡೋಕ್ಕಾಗಲ್ಲ. ಹಾಗಾಗಿ ರಿಷಬ್ ಪಂತ್ ಅಸೆಟ್ ಯಾವ ಟೀಮ್ಗಾರು ಬರಲಿ ಅಂತ ನನಗನ್ಸುತ್ತಮ್ಮ.
ಸರ್, ಮೆಗಾ ಆಕ್ಷನ್ ಅಂತ ಹೇಳಿದ್ರೆ RCBನಲ್ಲಿ ಯಾವೆಲ್ಲ ಬದಲಾವಣೆಗಳು ನಿಜವಾಗ್ಲೂ ಅಗತ್ಯ ಆಗಿದೆ ಅಂತ, ಯಾರು ಯಾವ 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 ಪ್ಲೇಯರ್ ಬಂದರೆ ನಮಗೆ ಕಪ್ಪು ಗೆಲ್ಬೋದು?
ಸರ್, ಯಾವ ಪ್ಲೇಯರ್ ಅನ್ನೋದಕ್ಕಿಂತ ನೀವು ಗಮನಿಸ್ಕೊಂಬಂದರೆ ಲಾಸ್ಟ್ I think 17 ಇಯರ್ಸಿಂದ RCB ಜಾಸ್ತಿ ದುಡ್ಡು ಖರ್ಚು ಮಾಡಿರೋದು ಅಥವಾ ಫೋಕಸ್ ಮಾಡಿರೋದು ಬರೀ ಬ್ಯಾಟಿಂಗ್ ಮೇಲೆ. ಈ ಸತಿ ಒಂದು ಬಲಿಷ್ಠವಾದ ಬೌಲಿಂಗ್ ತಂಡನ ಕಟ್ಟಾಕಿ. ನಿಮಗೆ ಮ್ಯಾಚ್ ಗೆಲ್ಸ್ಕೊಡ್ತಾರೆ ಬ್ಯಾಟ್ಸ್ಮನ್ಗಳು ಅಂದರೆ ಟೂರ್ನಮೆಂಟ್ನ ಗೆಲ್ಸೋದು ಬೌಲರ್ಗಳು. ಹಾಗಾಗಿ ಒಂದು ಒಳ್ಳೆ ಸ್ಟ್ರಾಂಗ್ ಬೌಲಿಂಗ್ ತಂಡನ ಕಟ್ಟಿ ಅಂತ ನನ್ನ ಒಂದು ಬೇಡಿಕೆ.
ಸರ್, ಈಗ.